Welcome back. Drone Pratap ಅವರ ಒಂದು ಕೆಲಸದ ಬಗ್ಗೆ ಒಂದು ವಿಡಿಯೋ ಇದೆ, ನೋಡ್ಕೊಂಡ್ ಬರೋಣ. ಇದಕ್ಕೆ ಅವರು ತುಂಬಾ ಇಷ್ಟ ಆಗ್ತಾರೆ. ಯಾಕಂತ ಹೇಳಿದ್ರೆ ಅವರು ತುಂಬಾ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಅಲ್ಲದೆ ಇದ್ರೂ ಕೂಡ ಒಂದು ಚಿಕ್ಕ ಪ್ರಮಾಣದಲ್ಲಿ ಮಾಡ್ತಾ ಇದ್ದಾರೆ. ಅಷ್ಟಾದ್ರೂ ಒಬ್ರದ್ದು ಮಾನವೀಯತೆ ಅವರಿಗಿದೆ. ಸೊ ಏನಿದೆ, ಏನು ಮಾಡಿದ್ದಾರೆ ಏನು ಅಂತ ಹೇಳಿ ಒಂದು ವಿಡಿಯೋ ಇದೆ, ನೋಡ್ಕೊಂಡ್ ಬರೋಣ. ಅದಕ್ಕಿಂತ ಮುಂಚೆ ಯಾರು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದಾರೆ, ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಬನ್ನಿ ವಿಡಿಯೋನ ನೋಡ್ಕೊಂಡ್ ಬರೋಣ.
ಸೋಮವಾರದ ನೈಟು ವಿಕ್ಟೋರಿಯಾ ಹಾಸ್ಪಿಟಲ್ ತೀರ್ಕೊಂಡಿದ್ದು, ನಿನ್ನೆ ಮಣ್ಣಾಗಿದ್ದು.
ಹಾ. ಹ್ಮ್ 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 ಹ್ಮ್.
ತುಂಬಾ ಕಷ್ಟಪಟ್ಬಿಟ್ಲಣ್ಣ ಸಾಯಕ್ಕೆ.
ಹ್ಮ್ ಹ್ಮ್ ಹ್ಮ್. ಮದ್ವೆ ಆಗಿದೆ ಅಕ್ಕ?
ಅಣ್ಣ ಮದ್ವೆ ಆಗಿದೆ ನಮ್ಮ.
ಪ್ರೆಗ್ನೆಂಟಾ ನೀವು ಅಕ್ಕ?
ಹ್ಞೂ ಅಣ್ಣ.
ಹಾ.
ಗೆಡ್ಡೆ ಇದೆ ಅಂತೆ ಅಣ್ಣ.
ಹೊಟ್ಟೆಲಿ ಏನಿದೆ?
ಗೆಡ್ಡೆ ಇದೆ ಅಂತೆ ಅಣ್ಣ.
ನಿಮ್ ಹೊಟ್ಟೆಲ್ಲ?
ಹಾ, ನಮ್ಮ ಹೊಟ್ಟೆಲಿ ಗೆಡ್ಡೆ ಇದೆ ಅಂತೆ.
ಹಾ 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 ಹಾ. ಹಾ.
ಸ್ವಲ್ಪ ಕೇರ್ಫುಲ್ ಆಗಿರಮ್ಮ, ಡೆಲಿವರಿ ಆದ್ಮೇಲೆ ಓಪನ್ ಮಾಡ ಆಪರೇಷನ್ ಮಾಡ್ತೀವಿ ಅಂತ ಹೇಳಿದ್ರಣ್ಣ.
ಹಾ. ಹ್ಮ್. ಒಳ್ಳೇದಾಗ್ಬೇಕು.
ಹ್ಮ್.
ಮಗುಗೆ ಟ್ರೀಟ್ಮೆಂಟ್ ಕೊಡ್ಸಿ.
ಹ್ಮ್. ಹ್ಮ್.
ಆಯ್ತಾ? ನಮ್ ಕೈಲಾಗಿದ್ ಸಣ್ಣ ಸಹಾಯ ಮಾಡಿದೀವಿ ನಾವು. ಅಯ್ಯೋ ಇಲ್ಲ ಇಲ್ಲ, ಆತರ ಏನಿಲ್ಲ. ಆ.
ನೀವೇ ನಮ್ ತಾಯಿ ತಂದೆ.
ಅಯ್ಯೋ ಆತರ ಇಲ್ಲ ಅಕ್ಕ.
ಹ್ಮ್.
ನಿಮ್ ಮಗು ಚೆನ್ನಾಗಿರ್ಲಿ.
ಹ್ಮ್.
ಎಷ್ಟ್ ತಿಂಗಳಕ್ಕ ಇವಾಗ?
ಅಣ್ಣ 5 ತಿಂಗಳ ಬಿದ್ದೈತಣ್ಣ.
5 ತಿಂಗಳು.
ನೆಕ್ಸ್ಟ್ ಮಂತ್ ಫೆಬ್ರವರಿ 3ನೇ ತಾರೀಕು 6 ತಿಂಗಳ ಬೀಳುತ್ತಣ್ಣ.
ಹ್ಮ್. ಒಳ್ಳೇದಾಗ್ಲಿ ಅಕ್ಕ. ಹಾ.
ಹ್ಮ್.
ಪ್ರೆಗ್ನೆಂಟ್ ಅಂತೆ ನಿಮ್ಮ ಇವರು ವೈಫು, ಏನಂತೀರಾ?
ಅಣ್ಣ ದೇವ್ರು ಚೆನ್ನಾಗ್ ಕಾಪಾಡ್.
ಮಗು ಚೆನ್ನಾಗಿರ್ಬೇಕು ನಿಮ್ದು.
ಹ್ಞೂ ಅಣ್ಣ.
ಆ.
ಹ್ಮ್.
ಆಯ್ತು, ಒಳ್ಳೇದಾಗ್ಲಿ. ಹೊಟ್ಟೆಲ್ ಅದೇನ್ ಗೆಡ್ಡೆ ಇದೆ ಎಲ್ಲ ನಿವಾರಣೆ ಆಗುತ್ತೆ. ಹಾ, ಬರ್ತೀನಿ.
ನಿಮ್ಮಂತವ್ರು ನನ್ಗಿದ್ರೆ.
ಹಾ. ಹ್ಮ್.
ಗೈಸ್, ವಿಡಿಯೋ ನೋಡ್ಕೊಂಡ್ ಬಂದ್ರಿ ಅಲ್ವಾ, ಏನ್ ಅನಿಸ್ತು? drone pratap ಅವರು ತುಂಬಾ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ಸ್ವಲ್ಪ ದುಡ್ಡು ಕೊಟ್ಟು, ಹಣದ ಅವಶ್ಯಕತೆ ತುಂಬಾನೇ ಇದೆ ಅವರಿಗೆ. ಸೊ ಇನ್ನು ಮುಂದೆ ಕೂಡ drone pratap ಅವರು ಹೀಗೆ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇರಲಿ. ಹೀಗೆ ಕೆಲವರು ಅವಶ್ಯಕತೆ ಇರುವವರಿಗೆ ಸಹಾಯ ಆಗಲಿ ಅವರಿಂದ ಅಂತ ಹೇಳ್ಕೊಂಡು ಆ ದೇವರಲ್ಲಿ ಕೇಳ್ಕೊಳ್ಳುವ. ಸೊ ಗೈಸ್, ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. Love you all.